ಹಾಯ್ ಫ್ರೆಂಡ್ಸ್, ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಸನ್ ಡೈರೆಕ್ಟ್ನವರು ಜನವರಿಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಎಲ್ಲ ಆಪರೇಟರ್ಗಳಿಗಿಂತ ಮುಂಚೆ ನೆಟ್ವರ್ಕ್ ಚಾರ್ಜ್ನ ರಿಮೂವ್ ಮಾಡಿ ಕಸ್ಟಮರ್ಗೆ ಉಚಿತವಾಗಿ ಚಾನಲ್ಗಳನ್ನು ಕೊಟ್ಟರು. ಬೇಸ್ ಪ್ಯಾಕ್ ನಂತರ ಈ ಚಾನಲ್ಗಳಲ್ಲಿ ಕೇವಲ ಕಂಟೆಂಟ್ ಚಾರ್ಜ್ ಇರುತ್ತೆ, ನೆಟ್ವರ್ಕ್ ಚಾರ್ಜ್ ಇರಲ್ಲ. ಆದರೆ ಬೇರೆ DTH ಆಪರೇಟರ್ಗಳಲ್ಲಿ ಕಂಟೆಂಟ್ ಚಾರ್ಜ್ ಮತ್ತು ನೆಟ್ವರ್ಕ್ ಚಾರ್ಜ್ ಎರಡೂ ಕೂಡ ಇರುತ್ತೆ. ಇದಾದ ನಂತರ ಸನ್ ಡೈರೆಕ್ಟ್ನವರು ಫೆಬ್ರವರಿಯಲ್ಲಿ DPO ಪ್ಯಾಕೇಜ್ಗಳನ್ನು ಲಾಂಚ್ ಮಾಡಿದ್ರು. ಇದರಲ್ಲೂ ಕೂಡ ಬೇಸ್ ಪ್ಯಾಕ್ ನಂತರ ಕಂಟೆಂಟ್ ಚಾರ್ಜ್ ಇರುತ್ತೆ, ನೆಟ್ವರ್ಕ್ ಚಾರ್ಜ್ ಇರಲ್ಲ. ಅದನ್ನು ತಿಳಿಬೇಕಾದ್ರೆ ನಮ್ಮ ಹಿಂದಿನ ವಿಡಿಯೋದಲ್ಲಿ ಚೆಕ್ ಮಾಡ್ಬೋದು. ಅದರ ಲಿಂಕ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿದೆ. ಟ್ರಾಯ್ ನಿಯಮದ ಪ್ರಕಾರ ಕಸ್ಟಮರ್ಸ್ ಬೇಸ್ ಪ್ಯಾಕ್ ನಂತರ ಇಂಡಿವಿಜುವಲ್ ಚಾನಲ್ಗಳನ್ನು ಸೆಲೆಕ್ಟ್ ಮಾಡ್ಬೋದು ಅಥವಾ ಪ್ಯಾಕೇಜ್ ಆಗಿ ಕೂಡ ಸೆಲೆಕ್ಟ್ ಮಾಡ್ಬೋದು. ಇಂಥದ್ದೇ ಪ್ಯಾಕೇಜ್ ಹಾಕ್ಸ್ಬೇಕು ಅಂತ ಯಾವುದೇ ರೀತಿಯ ರಿಸ್ಟ್ರಿಕ್ಷನ್ಸ್ ಇದರಲ್ಲಿ ಇರಲ್ಲ. ಈ ವಿಡಿಯೋದಲ್ಲಿ ಸನ್ ಡೈರೆಕ್ಟ್ನವರು ಒಟ್ಟಾರೆಯಾಗಿ 35 ಪ್ಯಾಕೇಜ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಈ ಹಿಂದಿನ ವಿಡಿಯೋದಲ್ಲಿ 2 ಕನ್ನಡ DPO ಪ್ಯಾಕ್ನೊಂದಿಗೆ 10 DPO ಪ್ಯಾಕ್ಗಳು ಸೇರಿದವೆ. ಅಂದ್ರೆ ಹೊಸದಾಗಿ 23 ಪ್ಯಾಕ್ಗಳನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅದರಲ್ಲಿ ಕನ್ನಡದ 2 ಹಳೆಯ ಪ್ಯಾಕ್ಗಳೊಂದಿಗೆ ಕನ್ನಡದ 4 ಹೊಸ ಪ್ಯಾಕ್ಗಳು ಸೇರಿದವೆ. ಅದರಲ್ಲೂ ವಿಶೇಷವಾಗಿ 3 ಕನ್ನಡದ HD ಪ್ಯಾಕ್ಗಳು ಸೇರಿದವೆ. ಈ ಪ್ಯಾಕೇಜ್ಗಳಲ್ಲಿ ಹೊಸದಾಗಿ ಯಾವ್ಯಾವ ಚಾನಲ್ಗಳಿದಾವೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೀವು ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇದರಿಂದ ಲೇಟೆಸ್ಟ್ ಟೆಕ್ನಾಲಜಿ ವಿಡಿಯೋಗಳನ್ನು ನೋಡ್ಬೋದು. ಇಲ್ಲಿ ನೀವು ನೋಡ್ಬೋದು ಬೇಸಿಕ್ ಪ್ಯಾಕ್ ಮತ್ತು ಕನ್ನಡದ ಪ್ಯಾಕ್ನೊಂದಿಗೆ ಒಟ್ಟಾರೆಯಾಗಿ 35 ಪ್ಯಾಕೇಜ್ಗಳನ್ನು ಲ್ಯಾಂಗ್ವೇಜ್ ಆಧಾರದಲ್ಲಿ ಕೊಟ್ಟಿದ್ದಾರೆ. ಇದರಲ್ಲಿ ಕನ್ನಡ, ತಮಿಳು, ತೆಲುಗು ಮತ್ತು ಮಲಯಾಳಂ ಭಾಷೆಯ 24 ಪ್ಯಾಕ್ಗಳು, 4 ROI DPO ಪ್ಯಾಕ್ಗಳು ಹಾಗೂ ಮರಾಠಿ, ಬೆಂಗಾಳಿ, ಒಡಿಯಾದ 6 ಪ್ಯಾಕೇಜ್ಗಳನ್ನು ಕೊಟ್ಟಿದ್ದಾರೆ. ಇದರಲ್ಲಿ ನಮ್ಮ ಹಿಂದಿನ ವಿಡಿಯೋದಲ್ಲಿ ಕನ್ನಡದ DPO pack 1 ಹಾಗೂ DPO pack 2 ಬಗ್ಗೆ ಹೇಳಿದ್ದೀನಿ. ಹಾಗೂ ಆ ವಿಡಿಯೋದಲ್ಲಿ ಚಾನಲ್ಗಳು ವೇರಿಯೇಷನ್ ಕೂಡ ಆಗ್ಬೋದು ಅಂತ ಹೇಳಿದ್ದೆ. ಅದರಂತೆ ಹಳೆಯ ವಿಡಿಯೋದಲ್ಲಿ ಕನ್ನಡ DPO pack 1ನಲ್ಲಿ 183 ಚಾನಲ್ಗಳಿದ್ದವು, ಈಗ 182 ಚಾನಲ್ಗಳಾಗಿದ್ದಾವೆ. ಆದರೆ ಪ್ರೈಸ್ ಮಾತ್ರ ಸೇಮ್ ಇದೆ. ಹಾಗೇನೆ ಕನ್ನಡದ DPO pack 2ನಲ್ಲಿ 207 ಚಾನಲ್ಗಳಿದ್ವು, ಈಗ ಅದು 205 ಚಾನಲ್ಗಳಾಗಿದ್ದಾವೆ. ಆದರೆ ಪ್ರೈಸ್ ಮಾತ್ರ ಸೇಮ್ ಇದೆ. ಇನ್ನು ಕನ್ನಡದ ಹೊಸ ಪ್ಯಾಕ್ ಆದ ಕನ್ನಡ DPO pack 3 ಇದಕ್ಕೆ ಬಂದರೆ ಇದರಲ್ಲಿ ಒಟ್ಟು 232 ಚಾನಲ್ಗಳಿದ್ದಾವೆ ಹಾಗೂ ಇದಕ್ಕೆ 280 ರೂಪಾಯಿ ಆಗುತ್ತೆ. ಅದರಲ್ಲಿ ಯಾವ್ಯಾವ ಚಾನಲ್ಗಳಿದ್ದಾವೆ ಅನ್ನೋದನ್ನ ನೀವಿಲ್ಲಿ ನೋಡ್ಬೋದು. ಇನ್ನು HD ಚಾನಲ್ಗಳಿಗೆ ಬಂದರೆ HD Kannada DPO pack 1 ಇದರಲ್ಲಿ ಒಟ್ಟು 195 ಚಾನಲ್ಗಳಿದ್ದಾವೆ. ಇದಕ್ಕೆ 263 ರೂಪಾಯಿ ಆಗುತ್ತೆ. ಯಾವ್ಯಾವ ಚಾನಲ್ಗಳಿದ್ದಾವೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಈಗ HD Kannada DPO pack 2ಗೆ ಬರೋದಾದರೆ ಒಟ್ಟು 227 ಚಾನಲ್ಗಳಿದ್ದಾವೆ. ಅದಕ್ಕೆ 363 ರೂಪಾಯಿ ಆಗುತ್ತೆ. ಇದರಲ್ಲಿ ಯಾವ್ಯಾವ ಚಾನಲ್ಗಳಿದ್ದಾವೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು.
ಮತ್ತು ಈಗ HD Kannada DPO pack 3ಗೆ ಬರೋದಾದರೆ ಒಟ್ಟು 266 ಚಾನೆಲ್ಗಳಿದ್ದಾವೆ. ಅದಕ್ಕೆ 490 ರೂಪಾಯಿ ಆಗುತ್ತೆ. ಇದರಲ್ಲಿ ಯಾವ್ಯಾವ ಚಾನೆಲ್ಗಳಿದ್ದಾವೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಇಷ್ಟೇ ಅಲ್ಲದೆ ಕಸ್ಟಮರ್ಸ್ ಬಜೆಟ್ಗಾಗಿ ROI DPO ಪ್ಯಾಕೇಜ್ಗಳನ್ನು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಇದರಿಂದ ಸ್ವಲ್ಪ ಮಟ್ಟಿಗೆ ಹಣ ಉಳಿತಾಯ ಮಾಡ್ಬೋದು. ಇದರಲ್ಲಿ ಕೆಲವು ಚಾನೆಲ್ಗಳನ್ನು ಜನರ ಆಧಾರದಂತೆ ಡಿಫ್ರೆಂಟ್ ಫಾರ್ಮ್ಯಾಟ್ನಲ್ಲಿ ಅರೇಂಜ್ ಮಾಡಿದ್ದಾರೆ. ಇಲ್ಲಿ ಮೊದಲಿಗೆ ROI DPO pack 1, ಇದಕ್ಕೆ 194 ರೂಪಾಯಿ ಆಗುತ್ತೆ. ಹಾಗೂ ಇದರಲ್ಲಿ 183 ಚಾನಲ್ಗಳಿದ್ದಾವೆ. ಅದರಲ್ಲಿ ಯಾವ್ಯಾವ ಚಾನಲ್ಗಳಿದ್ದಾವೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಹಾಗೇನೆ ROI DPO pack 2, ಇದರಲ್ಲಿ 209 ಚಾನಲ್ಗಳಿದ್ದಾವೆ. ಇದಕ್ಕೆ 244 ರೂಪಾಯಿ ಆಗುತ್ತೆ. ಅದು ಯಾವ್ದ್ಯಾವ್ದು ಇದ್ದಾವೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಮತ್ತು HD ROI DPO pack 1, ಇದರಲ್ಲಿ 199 ಚಾನಲ್ಗಳಿದ್ದಾವೆ. ಇದಕ್ಕೆ 322 ರೂಪಾಯಿ ಆಗುತ್ತೆ. ಹಾಗೂ ಕಡೆಯದಾಗಿ HD ROI DPO pack 2, ಇದರಲ್ಲಿ 231 ಚಾನಲ್ಗಳಿದ್ದಾವೆ. ಇದಕ್ಕೆ 422 ರೂಪಾಯಿ ಆಗುತ್ತೆ. ಇದರಲ್ಲಿ ಯಾವ್ಯಾವ ಚಾನಲ್ಗಳಿದ್ದಾವೆ ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಹಾಗೆ ಉಳಿದಂತೆ ಮರಾಠಿ ಎರಡು ಪ್ಯಾಕೇಜ್ಗಳು ಮತ್ತು ಅವುಗಳ ಪ್ರೈಸ್ ಹಾಗೂ ತೆಲುಗು, ತಮಿಳು, ಮಲಯಾಳಂ ಹಾಗೂ ಅವುಗಳ ಬೆಲೆ ಎಷ್ಟು ಅನ್ನೋದನ್ನು ನೀವಿಲ್ಲಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದ್.